ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದೇ ಬೇಕು ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದೇ ಬೇಕು ಹೋಗ್ರೆ ಹೋಗ್ತೇನೆ ಆಮೇಲೆ ಧೈರ್ಯ ನನಗೆ ಸೊಕ್ಕಲೇ ಯಾವಿಲ್ಲ ನನಗೆ ಧೈರ್ಯ ಐತಿ ದೇವರ ಆಶೀರ್ವಾದ ನನ್ಗೆ ಆಗ್ತೈತಿ ನಕ್ಕಿನ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ ನೀವು ಬಿ ಕೆಪಿ ಒಟ್ಟೆ ಅಂತ ಹೋಗಿ ಅದನ್ನು ಹೇಳ್ತೇನೆ ಈ ಸಲ ನಾವ್ ಜನವರ ನೂರ ಐವತ್ತೈದು ಡಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾ ನೀವು ಹುಕ್ಕೇರಿ ನೇರವಾಗಿ ನಮಗೆ ಬಂದು ಬೇಕಾಗಿ ಆ ಡೈರೆಕ್ಟ್ ಬೇಟಾಗಿ ಮಾಡಿರಿ ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದಿತ್ತು ಅಂದ್ರೆ ನಿಯರ್ವಾಗಿ ನಾವು ಮಾಡ್ತೀವಿ ಯಾಕಂದ್ರೆ ಇಲ್ಲಿ ಅದಕ್ಕೆ ನೀವು ಧೈರ್ಯ ಮಾಡ್ತೀವಿ ಅನ್ನ ಸರ್ ಜೊಲ್ಲೆ ಅವ್ರು ಒಂದು ಕಟಿ ಹೇರಲ್ಲ ಭಾಳ ಚಲೋ ಯಾಕಂದ್ರೆ ಕಟ್ಟಿನ ಕುತ್ತಾಗಿ ಬಂದ್ರ ಅಂದ್ರೆ ಪೊಲೀಸರು ಪೊಲೀಸರನ್ನ ಬೋರ್ಡ್ ಬಂದವರು ಅನ್ನ ಸರ್ ಜೊಲ್ಲೆ ಹೆಲಿಕಾಪ್ಟರ್ ತಂದವರು ಸತೀಶ್ ಜಾರಕಿಹೊಳ ಅದಕ್ಕೆ ಮೂರು ಬಿಡಬೇಟ ಮಾಡಿ ಅದಕ್ಕೆ ಕೆಂಗಾರ ಮಾಡಿ ಅದಕ್ಕೆ ಹೇಳ್ತೀನಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ ಯಾಕಂದ್ರೆ ನಮ್ಮ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ ನಾವು ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ ಎಲ್ಲರಿಗೂ ಹನ್ನೆರಡನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನು ಕರ್ನಾಟಕ ನಾವೆಲ್ಲರೂ ಅಷ್ಟೇ